ಬಾಯಿಗೆ ಏನು ತಿಂದರೂ ರುಚಿ ಸಿಗ್ತಾ ಇಲ್ಲ ಅಂತ ಅಂದ್ಕೊಳ್ತಾ ಇದ್ದೀರಾ? ಹಾಗಿದ್ರೆ ಮಿಸ್ ಮಾಡದೆ ಈ ರೆಸಿಪಿಯನ್ನು ಟ್ರೈ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಹಾಕಿರೋ ಅಂಥ ಸಾಮಗ್ರಿಗಳು ಅಷ್ಟೇ, ಮನೆಯಲ್ಲಿ ಇರುವಂಥ ಸಾಮಗ್ರಿಗಳನ್ನೇ ಹಾಕಿ ಬಾಯಿಗೆ ಹಿತವಾಗಿರೋ ಅಂಥ ರುಚಿಯಾಗಿರೋ ಅಂಥ ತಿಂತಾ ಇದ್ದರೆ ಇನ್ನೂ ಬೇಕು ಇನ್ನೂ ಬೇಕು ಅಂತ ಅನ್ ಅನ್ನೋ ಅಂಥ ತಿಂಡಿ ರೆಸಿಪಿ ಇದು. ಲಂಚ್ ಬಾಕ್ಸಿಗೆ ಬೇಕಾದರೂ ಮಾಡ್ಬೋದು, ಸ್ನ್ಯಾಕ್ಸಿಗೆ ಬೇಕಾದರೂ ಮಾಡ್ಬೋದು. ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ರುಚಿಯಾಗಿ ಮಾಡೋ ಅಂಥ ರೆಸಿಪಿ. ನೀವು ಕೂಡ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಖಂಡಿತವಾಗಿಯೂ ನನಗೆ ಗೊತ್ತು ನಿಮಗಿದು ಇಷ್ಟ ಆಗೇ ಆಗತ್ತೆ ಅಂತ. ಈಸಿಯಾಗಿ ಮಾಡೋ ಅಂಥ ಬ್ರೇಕ್ಫಾಸ್ಟ್ ರೆಸಿಪಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಕಡಿಮೆ ಇಂಗ್ರೀಡಿಯೆಂಟ್ಸು, ಯಾವುದೇ ರೀತಿಯಾಗಿರುವಂಥ ತರಕಾರಿಗಳನ್ನು ಹಾಕಿ ಬೇಕಾದ್ರೂ ಮಾಡ್ಬೋದು, ನಿಮಗಿಷ್ಟ ಆಗತ್ತೆ. ಮನೆಯಲ್ಲಿ ಯಾವುದಿರುತ್ತೆ ಅಷ್ಟೇ, ಕಡಿಮೆ ತರಕಾರಿ ಇದೆ ಅಂದರೆ ಕಡಿಮೆ ತರಕಾರಿ ಬೇಕಾದರೂ ನೀವು ಹಾಕಿ ಈ ಒಂದು ರೆಸಿಪಿಯನ್ನು ಮಾಡ್ಬೋದು. ಬನ್ನಿ ಏನೆಲ್ಲ ಹಾಕಬೇಕು ಅಂತ ನೋಡ್ಕೊಂಡು ಬರೋಣ. ನಾನಿಲ್ಲಿ ಚಾಪರ್ಗೆ ಹಾಕ್ಕೊಂಡಿದ್ದೆ, ಫೈನ್ ಚಾಪ್ ಆಗಲಿ ಅಂತ ಹೇಳಿಬಿಟ್ಟು ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಎರಡನ್ನೂ ಕೂಡ ಫೈನ್ ಚಾಪ್ ಮಾಡಿ ತೊಗೊಂಡಿದ್ದೀನಿ. ಹಸಿ ಕಾಯಿ ತುರಿ, ಕರಿಬೇವಿನ ಸೊಪ್ಪು. ಇದಕ್ಕೆ ಈರುಳ್ಳಿ ಜಾಸ್ತಿ ಹಾಕಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಈ ಒಂದು rotti ರೆಸಿಪಿ. ಸಬ್ಸಿಗೆ ಸೊಪ್ಪು ಅದು ಕೂಡ ಜಾಸ್ತಿ ಇತ್ತು, ಅದನ್ನು ಕೂಡ ಜಾಸ್ತಿ ಹಾಕಿ. ಮತ್ತು ಮಿಸ್ ಮಾಡದೆ ಹೀರೆಕಾಯಿ ಹಾಕಿ. ಹೀರೆಕಾಯಿ ಹಾಕೋದ್ರಿಂದ ತುಪ್ಪದಲ್ಲಿ ಮಾಡಿರೋ ಥರ ಫೀಲ್ ಆಗುತ್ತೆ, ಮತ್ತು ತಿಂತಾ ಇದ್ದರೆ ತುಪ್ಪದಲ್ಲಿ ಅದ್ಕೊಂಡು ತಿಂತಾ ಇದ್ದೀವಿ ಅಂತ ಅನ್ನೋ ಫೀಲ್ ಆಗುತ್ತೆ, ಅಷ್ಟು ರುಚಿಯಾಗಿ ಇರುತ್ತೆ. ರುಚಿಗೆ ಬೇಕಾದಷ್ಟು ಉಪ್ಪನ್ನು ಹಾಕಿ ಇದನ್ನೆಲ್ಲ ಒಂದು ರೌಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಈ ಹೀರೆಕಾಯಿ ಆಗ್ಬೋದು, ಸಬ್ಸಿಗೆ ಸೊಪ್ಪು ಆಗ್ಬೋದು, ಮತ್ತು ಈರುಳ್ಳಿಯನ್ನು ಜಾಸ್ತಿ ಹಾಕಿರ್ತೀವಿ ಅಲ್ವಾ, ರುಚಿ ಮಾತ್ರ ಅದ್ಭುತವಾಗಿರುತ್ತೆ. ಕ್ರಿಸ್ಪಾಗಿ ಸಾಫ್ಟಾಗಿರುತ್ತೆ ಸ್ನೇಹಿತರೆ. ಕ್ರಿಸ್ಪಿ ಆ್ಯಂಡ್ ಸಾಫ್ಟ್ rotti ಯಾವತ್ತಾದರೂ ತಿಂದಿದ್ದೀರಾ? ಈ ಒಂದು ರೆಸಿಪಿಯನ್ನು ಮಿಸ್ ಮಾಡದೆ ಟ್ರೈ ಮಾಡಿ. ನಾನು ಹೇಳ್ದಾಗೆ ಬಾಯಿಗೆ ಹಿತವಾಗಿರುತ್ತೆ. ಅಥವಾ ಏನಾದರೂ ನಮಗೆ ಹುಷಾರಿಲ್ದಾಗ ಏನು ತಿಂದರೂ ನಮಗೆ ರುಚಿ ಸಿಗ್ತಾ ಇರಲ್ಲ, ಅಂಥ ಟೈಮಲ್ಲೂ ಕೂಡ ಇದನ್ನು ಮಾಡಿಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗೆಲ್ಲ ಮಿಕ್ಸ್ ಮಾಡಿ ಆದಮೇಲೆ ನಾನಿಲ್ಲಿ ಒಂದು ಬೌಲಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನನಗೆ ಇಷ್ಟು ಕ್ವಾಂಟಿಟಿ ಸುಮಾರು ಒಂದು ಹತ್ತು ರೊಟ್ಟಿ ಆಗಿತ್ತು ಸ್ನೇಹಿತರೆ. ನನಗೀಗ ಹಾಕಿರುವಂಥ ಕ್ವಾಂಟಿಟಿ. ನೀವು ಇದಕ್ಕೆ ಇಷ್ಟೇ ಕ್ವಾಂಟಿಟಿ ಹಾಕಬೇಕು ಅಂತ ಏನಿಲ್ಲ. ನಾನು ಕೆಲವೊಂದು ಸಲ ಅಕ್ಕಿ ಹಿಟ್ಟಿಗಿಂತ ಜಾಸ್ತಿ ನಾನು ಏನಿದೆಲ್ಲ ಐಟಮ್ಸ್ ಎಲ್ಲ ಬೆರೆಸಿದೆ ಅಲ್ವಾ, ಇದನ್ನೇ ಹಾಕಿರ್ತೀನಿ. ಅಕ್ಕಿ ಹಿಟ್ಟನ್ನು ಕಡಿಮೆ ಹಾಕ್ತೀನಿ, ಆವಾಗ ರುಚಿ ತುಂಬ ಚೆನ್ನಾಗಿರುತ್ತೆ ಅಂತ. ಫಸ್ಟು ಇದನ್ನೆಲ್ಲ ಕಲಿಸ್ಕೊಂಬಿಡೋಣ. ಹೀರೆಕಾಯಿ, ಈರುಳ್ಳಿ, ಸೊಪ್ಪಲ್ಲೆಲ್ಲ ನೀರಿನ ಅಂಶ ಇರುತ್ತಲ್ಲ, ಫಸ್ಟ್ ಅದನ್ನೆಲ್ಲ ಹಿಟ್ಟು ಜೊತೆ ಮಿಕ್ಸ್ ಮಾಡಿಕೊಂಡು ಆಮೇಲೆ ಬೇಕಂದರೆ ಮಾತ್ರ ನಾವು ನೀರನ್ನು ಹಾಕ್ಕೊಂಡು ರೊಟ್ಟಿ ಹಿಟ್ಟು ಅದಕ್ಕೆ ನಾವು ರೆಡಿ ಮಾಡ್ಕೊಂಬಿಡೋಣ. ನೋಡಿ ಈ ರೀತಿಯಾಗಿ ಇವಾಗ ಚಿಕ್ಕ ಚಿಕ್ಕದಾಗಿಯೇ ತಗೊಳ್ಳಿ ಸ್ನೇಹಿತರೆ, ಅದನ್ನು ಎಷ್ಟು ತೆಳುವಾಗಿ ಬೇಕಾದರೂ ಲಟ್ಟಿಸ್ಬೋದು. ನಾನಿಲ್ಲಿ akkirotti ತಟ್ಟೋದನ್ನಾಗಲಿ ಲಟ್ಸೋದನ್ನಾಗಲಿ ನಾನು ವಿಡಿಯೋ ಹಾಕ್ತಾಯಿಲ್ಲ. ಇದನ್ನು ಹಿಂದಿನ ವಿಡಿಯೋಗಳಲ್ಲಿ ಸುಮಾರು rotti ರೆಸಿಪೀಸ್ ಹಾಕಿದ್ದೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಶೇರ್ ಮಾಡ್ತೀನಿ ಹೇಗೆ ಮಾಡೋದು ಅಂತ. ಸುಮ್ಮನೆ ಡ್ರ್ಯಾಗ್ ಆಗೋಗ್ಬಿಡುತ್ತೆ ಅಂತ ನಾನು ಇಲ್ಲಿ ಹಾಕ್ತಾಯಿಲ್ಲ.
ಈಸಿಯಾಗಿ ಮಾಡುವಂಥ rotti ರೆಸಿಪಿ. ಲಟ್ಸೋದು ಈಸಿ, ತಟ್ಟೋದು ಈಸಿ, ಬೇಯಿಸೋದು ಈಸಿ. ಇಲ್ಲಿ ಮೀಡಿಯಮ್ ಫ್ಲೇಮ್ನಲ್ಲಿ ನಾನು ಬಿಸಿ ಮಾಡ್ಕೊಂಡಿರೋವಂಥ ತವಾ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ರೊಟ್ಟಿಯನ್ನು ಹಾಕೋತಾ ಇದ್ದೀನಿ. ಇದಾಗಿದ್ದೇನೆ ಬಿಟ್ಬಿಡುತ್ತೆ, ತಾನಾಗಿ ತಾನೇ ಬಿಟ್ಬಿಡುತ್ತೆ. ಒಂದು ಜಸ್ಟ್ ಒಂದು ಹತ್ತರಿಂದ ಇಪ್ಪತ್ತು ಸೆಕೆಂಡ್ ಒಳಗಡೆ ಈ ಕವರು ಅದಾಗದೇ ಬಿಟ್ಬಿಡುತ್ತೆ. ನೀವು ಬೇಕಂದರೆ ಎಣ್ಣೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಡ್ರೈ ಆಗಿಯೇ ತಿನ್ಬೋದು ಸ್ನೇಹಿತರೆ. ಈಗ ನೋಡಿ, ಕವರನ್ನು ರಿಮೂವ್ ಮಾಡಿದ್ದೀನಿ. ಇದ್ರ ಮೇಲೆ ಇನ್ನೊಂದು ಸ್ಪೂನಷ್ಟು ನಾನು ಎಣ್ಣೆ ಹಾಕ್ಕೊಂಡು ಇದನ್ನು ಬೇಯಿಸ್ಕೊತಾ ಇದ್ದೀನಿ ಎರಡು ಕಡೆಗೂ. ಸ್ವಲ್ಪ ಕೆಂಪಾಳ ಅಂತೀವಲ್ವ, ಕಲರ್ ಚೇಂಜ್ ಆಗೋ ತನಕ, ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡಿಕೊಂಡ್ರೆ ನಮಗೆ ಕ್ರಿಸ್ಪಾಗಿ ಸಾಫ್ಟಾಗಿರುತ್ತೆ. ಇಲ್ಲ ನಮಗೆ ಪೂರ್ತಿಯಾಗಿ ಸಾಫ್ಟಾಗಿಯೇ ಇರಲಿ ಅಂತ ಅಂದರೆ ಸ್ವಲ್ಪ ಬೇಗ ಬೇಗನೆ ಬೇಯಿಸ್ಕೊಂಡ್ಬಿಟ್ರೆ ಅಲ್ಲಿಗೆ ಸಾಫ್ಟಾಗಿ ಇರುತ್ತೆ. ನೋಡಿ, ಈ ರೀತಿಯಾಗಿ ಬೇಯಿಸ್ಕೊಂಡ್ರೆ ನಾವು ಅಲ್ಲೆಲ್ಲೆಲ್ಲ ಕೆಂಪು ಭಾಗ ಇದೆ ಅಲ್ವಾ, ಅಲ್ಲೆಲ್ಲ ಕ್ರಿಸ್ಪ್ ಆಗಿಬಿಟ್ಟಿರುತ್ತೆ ಸ್ನೇಹಿತರೆ. ನಾನು ಹೇಳ್ದಾಗೆ ಈರುಳ್ಳಿನ ಜಾಸ್ತಿ ಹಾಕಬೇಕು. ಈ ಒಂದು ರೆಸಿಪಿಗೆ ನಾವು ಎಷ್ಟು ಈರುಳ್ಳಿ ಜಾಸ್ತಿ ಹಾಕಿ ಮಾಡ್ತೀವಿ ಅಷ್ಟು ರುಚಿಯಾಗಿ ಬರುತ್ತೆ ಸ್ನೇಹಿತರೆ. ನಾನು ಚಾಪರ್ಗೆ ಹಾಕಿರೋದ್ರಿಂದ ಫೈನ್ ಚಾಪ್ ಆಗಿದೆ. ನಮಗೆ ತಿನ್ನಬೇಕಾದ್ರೂ ಅಷ್ಟು ಈರುಳ್ಳಿ ಸಿಗೋದಿಲ್ಲ. ಚೆನ್ನಾಗಿ ಹಿಟ್ಟು ಜೊತೆ ಸೊಪ್ಪು ಜೊತೆ ಎಲ್ಲ ಬ್ಲೆಂಡ್ ಆಗಿದೆ. ನೋಡಿ, ಇದೇ ರೀತಿಯಾಗಿ ಪ್ರತಿಯೊಂದನ್ನು ಮಾಡ್ಕೊಂಡ್ಬಿಡ್ಬೋದು. ಎಷ್ಟು ಜನ ಇದ್ದರೂ ಕೂಡ ರೊಟ್ಟಿ ಮಾಡ್ಬೋದು. ಫ ನಾವೆಲ್ಲ ಏನು ಮಾಡ್ತಾಯಿದ್ವಿ ಅಂದರೆ, ರೊಟ್ಟಿ ಮಾಡಬೇಕು ಅಂದರೆ ಜಾಸ್ತಿ ಜನ ಇದ್ರು ಅಂದರೆ ಅಯ್ಯೋ ಅಷ್ಟು ಜನಕ್ಕೆ ರೊಟ್ಟಿ ತಟ್ಟೋಕ್ಕಾಗುತ್ತಾ ಅಂತ ಹೇಳ್ತಾ ಇದ್ವಿ. ನೀವು ಈ ರೀತಿಯಾಗಿ ಮಾಡಿ ಎಷ್ಟು ಜನ ಇದ್ದರೂ ಕೂಡ ನಾವು ರೊಟ್ಟಿಯನ್ನು ಈಸಿಯಾಗಿ ಮಾಡಿಕೊಟ್ಬಿಡ್ಬೋದು. ನೋಡಿ, ಎರಡೂ ಕಡೆಯೂ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು. ಇದಕ್ಕೆ ನಮಗೇನೂ ನೆಂಚ್ಕೊಳ್ಳೋದಕ್ಕೆ ಬೇಡ ಸ್ನೇಹಿತರೆ, ಚಟ್ನಿ ಪುಡಿ ಆಗಲಿ ಏನೂ ಬೇಡ. ನಾವು ಇದಕ್ಕೆ ತುಪ್ಪನೇ ಸೋಕ್ಸಿಲ್ಲ, ಅಂದರೆ ತುಪ್ಪನೇ ಹಾಕಿಲ್ಲ. ಬಟ್ ತಿನ್ನಬೇಕಾದ್ರೆ ನಮಗೆ ತುಪ್ಪದಲ್ಲಿ ತಿಂತಾ ಇದ್ದೀವಿ ಅನ್ನೋ ಒಂದು ಫೀಲಿಂಗ್ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಹೀರೆಕಾಯಿ ಹಾಕಿರೋದ್ರಿಂದ. ನೀವು ಹೀರೆಕಾಯಿನೂ ಅಷ್ಟೇ ಎಷ್ಟು ಬೇಕಾದರೂ ಹಾಕೋಬೋದು. ನಾನು ನಮ್ಮ ಮನೇಲಿ ಒಂದು ಹೀರೆಕಾಯಿ ಇತ್ತು ಅಂತೇಳಿ ನಾನು ಒಂದು ಹೀರೆಕಾಯನ್ನು ಹಾಕಿದ್ದೆ. ನೋಡ್ತಾ ಇದ್ದೀರಾ ಎಷ್ಟು ಸಾಫ್ಟಾಗಿ ಕ್ರಿಸ್ಪಾಗಿ ಕಾಣ್ತಾ ಇದೆಯೋ, ರುಚಿ ಕೂಡ ಅಷ್ಟೇ ಅಷ್ಟೇ ಆಸಮಾಗಿತ್ತು. ಮಿಸ್ ಮಾಡದೆ ನೀವು ಕೂಡ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ ಕಮೆಂಟ್ ಮಾಡೋದನ್ನು ಮರಿಬೇಡಿ ಹೇಗೆ ಬಂತು ಅಂತ ಹೇಳಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇವನ್ ಬಿಗಿನರ್ಸ್ ಇದ್ದರೂ ಕೂಡ ಆರಾಮ್ಸೆ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡ್ಬೋದು. ಲಂಚ್ ಬಾಕ್ಸಿಗೆ, ತಿಂಡಿಗೆ, ಯಾವುದಕ್ಕಾದರೂ ಕೂಡ ಸೂಪರಾಗಿರುತ್ತೆ.